ನವೆಂಬರ್ ಒಂದರಂದು ವಿಜೃಂಭಣೆಯ ಕನ್ನಡ ರಾಜ್ಯೋತ್ಸವ ಆಚರಿಸಲು ಸಿದ್ಧತೆ ನಡೆಸಲಾಗುತ್ತಿದೆ ಎಂದು ಆಟೋ ಚಾಲಕರು ಹಾಗೂ ಮಾಲೀಕರ ಸಂಘದ ಅಧ್ಯಕ್ಷ ಉಮೇಶ್ ತಿಳಿಸಿದ್ದಾರೆ ಸೋಮರ್ಪೇಟೆಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಇದೆ ನಿರಂತರವಾಗಿ ಕನ್ನಡ ಧ್ವಜ ಹಾರಿಸುವ ಸಂಕಲ್ಪದಿಂದ ನೂತನ ಧ್ವಜಸ್ತಂಭವನ್ನು ನಿರ್ಮಿಸಲಾಗುತ್ತಿದ್ದು ರಾಜ್ಯೋತ್ಸವದ ದಿನದಂದು ಉದ್ಘಾಟಿಸಲಾಗುವುದು ಎಂದರು ಹದಿನಿಂದ ಹೊಸ ಕನ್ನಡ ರಾಜೋತ್ಸವ ಆಚರಿಸ್ತಾ ಇದ್ದೀವಿ ನಾನು ಪ್ರಥಮವಾಗಿ ಮಾಡಿದ ನಾನೇ ಸಾಪ ಯೋಚನೆ ಮಾಡಿದ್ದೀನಿ ಆ ಕನ್ನಡ ರಾಜೋತ್ಸವ ದಿನ ನಮಗೆ ಇಲ್ಲಿ ಕನ್ನಡ ಕನ್ನಡ ಜೋಸ್ಕಂಬನ ಮಾಡಿಸ್ತಾ ಇದ್ದೀವಿ ಅವತ್ತು ಒಬ್ಬರು ಮಾಡ್ತಾ ಇಲ್ಲಿ ವಿದ್ಯಾಭ್ಯಾಸ ಪಕ್ಕ ಜೋಸ್ ಕಂಬ ಮಾಡ್ತಾ ಕನ್ನಡ ಪಾಠ ಅವತ್ತು ಹಾರೈ ಮಾಡ್ತಾ ಇದ್ವಿ ಅವತ್ತೆ ಒಬ್ಬರು ಮಾಡ್ತಾ ಇದೀವಿ ಮತ್ತೆ ಈ ಸಲ ಐವತ್ತು ಸಾವಿರ ಐವತ್ತು ಸಿಕ್ಕಿದ್ದೀವಿ ಜೊತೆಗೆ ನಾವು ಪತ್ರಿಕೆ ಕೂಡ ಮಾಡಿ ಎಲ್ಲರೂ ಚೆನ್ನಾಗಿ ಬರಬೇಕು ನಾನು ಸಂಘದ ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ಶಫಿ ಮಾತನಾಡಿ ನವೆಂಬರ್ ಒಂದರ ಶನಿವಾರ ಬೆಳಗ್ಗೆ ಎಂಟು ಗಂಟೆಗೆ ಪಟ್ಟಣದ ಕಕ್ಕೆಹೊಳೆ ಸಮೀಪ ಇರುವ ಬಸವೇಶ್ವರ ವೃತ್ತದ ಬಸವೇಶ್ವರ ಪ್ರತಿಮೆಗೆ ಬಾಲಾರ್ಪಣೆ ಮೂಲಕ ಅಂದಿನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ನಂತರ ಪಟ್ಟಣದ ಎಲ್ಲಾ ಪ್ರತಿಮೆಗಳಿಗೂ ಬಾಲಾರ್ಪಣೆ ಮಾಡಿ ನಂತರ ಆಸ್ಪತ್ರೆಯ ಒಳರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಲಾಗುದೆಂದರು ಹತ್ತು ಗಂಟೆಗೆ ಖಾಸಗಿ ಬಸ್ ನಿಲ್ದಾಣದಲ್ಲಿ ನಿರ್ಮಿಸುವ ಭವ್ಯ ವೇದಿಕೆಯಲ್ಲಿ ರಾಜ್ಯೋತ್ಸವ ಕಾರ್ಯಕ್ರಮ ಉದ್ಘಾಟನೆ ನಡೆಯಲಿದೆ ನಂತರ ಶಾಲಾ ವಿದ್ಯಾರ್ಥಿಗಳಿಗೆ ವಿವಿಧ ವಿಭಾಗಗಳಲ್ಲಿ ಕುಣಿಯೋಣು ಬಾರ ಎಂಬ ನೃತ್ಯ ಸ್ಪರ್ಧೆ ನಡೆಯಲಿದೆ ಎಂದು ತಿಳಿಸಿದರು ಮಧ್ಯಾಹ್ನ ಒಂದು ಗಂಟೆಗೆ ಸಾರ್ವಜನಿಕರಿಗೆ ಅಂಧ ಸಂತರ್ಪಣೆ ನಡೆಯಲಿದೆ ಸಂಜೆ ಐದೂವರೆ ಗಂಟೆಗೆ ಸಮಾರೋಪ ನಡೆಯಲಿದ್ದು ಆನಂತರ ರಾಜ್ಯಮಟ್ಟದ ಮುಕ್ತ ನೃತ್ಯ ಕಲಾ ವೈಭವ ನೃತ್ಯ ಸ್ಪರ್ಧೆ ನಡೆಯಲಿದೆ ವಿಜೇತರಿಗೆ ಪ್ರಥಮ ಬಹುಮಾನ ಐವತ್ತು ಸಾವಿರ ದಗದು ಹಾಗೂ ಟ್ರೋಫಿ ದ್ವಿತೀಯ ಇಪ್ಪತ್ತೈದು ಸಾವಿರ ಹಾಗೂ ಟ್ರೋಫಿ ಹಾಗೂ ತೃತೀಯ ಹದಿನೈದು ಸಾವಿರ ಹಾಗೂ ಟ್ರೋಫಿ ನೀಡಲಾಗುತ್ತೆ ಎಂದರು ಸೋಮಾರ್ಪೇಟೆ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಹದಿನೆಂಟನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ನಾನು ಉಪ ಕಾರ್ಯದರ್ಶಿ ಪ್ರಧಾನ ಕಾರ್ಯದರ್ಶಿ ಮಾತಾಡ್ತಾ ಇದ್ದೇನೆ ವರ್ಷವನ್ನು ವೃತ್ತಿ ಮಾಡಿಕೊಂಡಂತ ನಾವು ಹಾಗೆ ಹದಿನೆಂಟನೇ ವರ್ಷದ ಅದ್ದೂರಿ ಕನ್ನಡ ರಾಜ್ಯೋತ್ಸವವನ್ನು ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದವರು ನಾವು ಈ ಸ್ಥಿತಿ ಮಾಡಬೇಕು ಅಂತ ನಮ್ಮ ಎಚ್ ಆರ್ ಉಮೇಶ್ ಅವರ ಅಧ್ಯಕ್ಷತೆಯಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ವಿ ಹಾಗೆ ಮಾಡ್ತೇವೆ ಅದಲ್ಲದೆ ಈ ಸ್ಥಿತಿ ನಮ್ಮ ಮೇನ್ ಆಗಿ ವಿಚಾರ ನಮ್ಮ ಕನ್ನಡದ ಒಂದು ಧ್ವಜ ಕನ್ನಡದ ಧ್ವಜಸ್ತಂಭವನ್ನ ವೆಚ್ಚ ಭವೇಶ್ವರದಲ್ಲಿ ಮಾಡ್ತಾ ಇದ್ದಾರೆ ಯಾಕಂದ್ರೆ ವರ್ಷಾನ್ಮಾರ್ತಿ ಕನ್ನಡ ಬೆಳಗ್ಬೇಕು ಕನ್ನಡದ ಬಾವುಟ ಹಾರಬೇಕು ಅನ್ನೋ ಕಾರಣದಲ್ಲಿ ಒಂದು ಧ್ವಜಸ್ತಂಭದ ಉದ್ಘಾಟನೆಯು ನವೆಂಬರ್ ಒಂದು ಶನಿವಾರದಂದು ಮಾಡಬೇಕು ಅಂತ ನಾವು ತೀರ್ಮಾನ ಮಾಡ್ತಿದ್ದೀವಿ ಬೆಳಗ್ಗೆ ಕಕ್ಕೆ ಹೊಳೆ ಕಕ್ಕೆ ಹೊಳೆ ಏಳು ಮೂವತ್ತಕ್ಕೆ ಶನಿವಾರದ್ದು ಏಳು ಮೂವತ್ತಕ್ಕೆ ನಾವು ಮೊದಲು ಇಲ್ಲಿ ಧ್ವಜಾರೋಹಣ ಆದ ನಂತರ ಕೆಳಗೆ ಕಕ್ಕೆ ಹೊಳೆ ಹೋಗ್ತೇವೆ ಅಲ್ಲಿ ಎಲ್ಲಾ ಬಸವೇಶ್ವರ ವೃತ್ತದಿಂದ ಹಿಡಿದು ಅಂಬೇಡ್ಕರ್ ವೃತ್ತದವರಿಗೆ ಎಲ್ಲಾ ಪ್ರತಿಮೆಗಳು ಮಾಲಾರ್ಪಣೆ ಜೊತೆಗೆ ನಮ್ಮ ಆಟೋ ಪ್ರೊಸೆಷನ್ ಜೊತೆಗೆ ನಾವು ಸ್ಟ್ಯಾಂಡಿಂಗ್ ಬರ್ತೇವೆ ಹಾಗೆ ಸ್ಟ್ಯಾಂಡಿಂಗ್ ಬರೋಕ್ಕಿಂತ ಮುಂಚೆ ಒಂದು ಎಂಟೂವರೆಯಲ್ಲಿ ನಾವು ಆಸ್ಪತ್ ಓಡೆಯ ಹಣ್ಣು ಹಂಪಲು ವಿತರಣೆ ಕಾರ್ಯಕ್ರಮವನ್ನು ತಗೊಂಡಿದ್ದೀವಿ ವರ್ಷ ವರ್ಷ ಇಟ್ಟಾದಲ್ಲಿ ಈ ಸಿ ಮಾಡಿ ಹತ್ತಿರ ಬರ್ತೇವೆ ಅಲ್ಲಿ ಬಂದಾಗ ನಮ್ಮ ಈ ಸ್ಕೂಲ್ ಮಕ್ಕಳು ಟ್ಯಾಬ್ಲೆಟ್ ಜೊತೆ ಬರ್ತಾರೆ ಅವರಿಗೆ ಬೆಳಗಿನ ಉಪಹಾರ ಯೋಜನೆ ನೋಡಿ ನಂತರ ಸಂಜೆ ಕಾರ್ಯಕ್ರಮ ರಾಜ್ಯ ಮಟ್ಟದ ನೃತ್ಯ ಕಲಾವೈಭವ ಎನ್ನುವ ಒಂದು ನೃತ್ಯ ಕಾರ್ಯಕ್ರಮ ಅದರಲ್ಲಿ ಮೊದಲ ಬಹುಮಾನ ಐವತ್ತು ಸಾವಿರ ನಗದು ಮತ್ತು ಟ್ರೋಫಿ ಎರಡನೇ ಬಹುಮಾನ ಇಪ್ಪತ್ತೈದು ಸಾವಿರ ನಗದು ಮತ್ತು ಟ್ರೋಫಿ ಮೂರನೇ ಬಹುಮಾನ ಹದಿನೈದು ಸಾವಿರ ಮತ್ತು ಟ್ರೋಫಿ ಹಾಗೂ ಎಲ್ಲ ತಂಡಗಳಲ್ಲಿ ಅತ್ಯುತ್ತಮವಾಗಿ ಯಾವ ತಂಡ ನೃತ್ಯ ಮಾಡುತ್ತದೋ ಆ ತಂಡಕ್ಕೆ ಸೂಪರ್ ಸೆವೆನ್ ಟ್ರೋಫಿಯನ್ನು ನೀಡಲಾಗುವುದು ಸ್ಕೂಲ್ ಮಕ್ಕಳು ಹೋಗ್ತಾರೆ ಹೋದ ನಂತರ ನಮ್ಮ ಈ ಸ್ಟೇಜ್ ಕಾರ್ಯಕ್ರಮ ಬೆಳಗಿನ ಕಾರ್ಯಕ್ರಮ ಹತ್ತು ಗಂಟೆಗೆ ಅತಿಥಿಗಳ ಸಮಾರೋಪ ಸಮಾರಂಭ ಉದ್ಘಾಟನೆ ಇರುತ್ತೆ ಮಕ್ಕಳ ಕುಡಿಯೋಳು ಬಾಲ ಎಂಬ ಒಂದು ಡ್ಯಾನ್ಸ್ ನೃತ್ಯ ಕಾರ್ಯಕ್ರಮ ಸ್ಕೂಲ್ ಮಕ್ಕಳಿಗೆ ಪ್ರಾಥಮಿಕ ಪ್ರೌಢ ಹಾಗೂ ಕಾಲೇಜು ಲೆವೆಲ್ ಇರ್ತದೆ ಅವರಿಗೆ ಟ್ರೋಫಿ ಮತ್ತು ಇಂಡಿವಿಜುವಲ್ ಇರುತ್ತೆ ಸಂಘದ ಉಪಾಧ್ಯಕ್ಷ ಜೀವನ್ ಉಪಾಧ್ಯಕ್ಷ ಫೆಲಿಕ್ಸ್ ಹಾಗೂ ಸದಸ್ಯ ರವಿಕುಮಾರ್ ಪಾಲ್ಗೊಂಡಿದ್ದರು